ಈ ವಿಡಿಯೋ ನೋಡ್ತಿರೋ ನನ್ನ ಎಲ್ಲ ಪ್ರೀತಿಯ ಕನ್ನಡಿಗರಿಗೆ ನಿಮ್ಮ ಪವನ್ ಮಾಡುವ ನಮಸ್ಕಾರಗಳು. ಈ ದಿನ ನಾವು ಹೊರಟಿರೋದು ನಮ್ಮ ಹಾಸನದಿಂದ ಕಡಲ ತೀರ ಗೋವಾಕ್ಕೆ. ಟ್ರೈನ್ ಏನೋ ಬಂತು, ನಮ್ಮ ಸೀಟ್ ಬುಕ್ಕಿಂಗ್ ಆಗಿದ್ದರಿಂದ ನಾವು ಆರಾಮಾಗಿ ಟ್ರೈನ್ ಹತ್ತಿದ್ವಿ. ಮತ್ತೆ ಕಡೂರಲ್ಲಿ ಇನ್ನೊಬ್ಬ ಫ್ರೆಂಡ್ನ ಹಾಕ್ಕೊಂಡು ನಮ್ಮ ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ನಾವು ಹತ್ತಿದ ಬೋಗಿ ಏನು ತುಂಬ ರಶ್ ಇರಲಿಲ್ಲ. ಹಾಗೆ ಸ್ವಲ್ಪ ಟೈಮ್ ಪಾಸ್ ಮಾಡಿಕೊಂಡು ಸ್ನ್ಯಾಕ್ಸ್ ತಿನ್ಕೊಂಡು ಹಾಗೆ ಸನ್ಲೈಟ್ ನೋಡಿಕೊಂಡು ರೆಸ್ಟ್ ಮಾಡೋ ಅಷ್ಟರಲ್ಲಿ ಇನ್ನೇನು ಹುಬ್ಬಳ್ಳಿ ರೀಚ್ ಆದ್ವಿ. ಹುಬ್ಬಳ್ಳಿಗೆ ಬಂದಿದ್ದೇ ಗೊತ್ತಾಗಲಿಲ್ಲ. ಹುಬ್ಬಳ್ಳಿ ಬಂದಾಗ ಆಲ್ರೆಡಿ ಒಂಬತ್ತುವರೆ ಆಗಿದ್ದರಿಂದ ಎಲ್ಲ ಸ್ವಲ್ಪ ಹೊತ್ತು ಊಟ ಮಾಡಿಕೊಂಡು ಅಲ್ಲಿಂದ ಮತ್ತೆ ನಮ್ಮ ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ಟ್ರೈನಲ್ಲಿ ನೈಟ್ ಟೈಮ್ ಹೋಗೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಟೈಮಲ್ಲೇ ಐದೂವರೆ ಆಗಿತ್ತು, ವಾಸ್ಕೋಗೆ ಬಂದಿದ್ದೇ ಗೊತ್ತಾಗಲಿಲ್ಲ. ಆದರೂ ಟ್ರೈನ್ ಜರ್ನಿ ತುಂಬಾ ಚೆನ್ನಾಗಿತ್ತು. ಯಾವುದೇ ಏನು ತೊಂದರೆ ಆಗ್ದಂಗೆ ಸೇಫಾಗಿ ವಾಸ್ಕೋಗೆ ಬಂದ್ವಿ. ಅಲ್ಲಿಂದ ರೈಲ್ವೆ ಸ್ಟೇಷನಲ್ಲಿ ಸ್ವಲ್ಪ ಹೊತ್ತು ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಬಸ್ ಸ್ಟಾಪ್ ಹತ್ರ ಹೋದ್ವಿ. ಬಸ್ ಬರೋದು ತುಂಬಾ ಲೇಟ್ ಆಗುತ್ತೆ ಅಂದರು. ಹಾಗಾಗಿ ಅಲ್ಲೇ ಸ್ವಲ್ಪ ಹೊತ್ತು ವೇಟ್ ಮಾಡಿಕೊಂಡು ಬಸ್ ಬಂದಮೇಲೆ ಬಸ್ ಹಿಡ್ಕೊಂಡು ನಾವು ಹೊರಟು ರೂಮ್ ಹುಡ್ಕೋಕೆ. ಇಲ್ಲಂತೂ ರೂಮ್ ಹುಡ್ಕೋದೇ ತುಂಬ ಹರಸಂಕಟ ಆಗಿತ್ತು. ನಮಗೆ ರೂಮ್ ಸಿಕ್ಕಿಲ್ಲ ಅಂತ ನಮ್ಮ ಚಿಂತೆಯಲ್ಲಿ ನಾವಿದ್ರೆ ಇವರಿಬ್ಬರು ಕನ್ನಡ ಬರ್ದಿರೋನು ಮಾತಾಡ್ಸ್ಕೊಂಡು ಕೂತಿದ್ರು.
ಕನ್ನಡ ಕಲಿಬೇಕು, ಇಲ್ಲ ಹೊಡಿತಾರೆ. ಈ ಕಡೆ ಯಾವ ಬಂದ್ರೆ ತಲೆ.
ಅಲ್ಲಿಂದ ಮತ್ತೆ ಇನ್ನೊಂದು ಕಡೆ ಹೋದ್ವಿ. ನಾವು ಅಂದ್ಕೊಂಡಿದ್ದಕ್ಕಿಂತ ಚೆನ್ನಾಗಿರೋ ರೂಮೇ ಸಿಕ್ತು ನಮಗೆ. ಅಲ್ಲೊಂದು ಸ್ವಲ್ಪ ಹೊತ್ತು ಫ್ರೆಶ್ ಅಪ್ ಆಗಿ ತಿಂಡಿ ತಿನ್ಕೊಂಡು ಗೋವಾ ನೋಡೋಣ ಅಂತ ಬೀಚ್ ಕಡೆ ಹೊರಟ್ವಿ. ಇದು ನಾನು ಬಾಯಿಂದ ಹೇಳಿದ್ರೆ ಚೆನ್ನಾಗಿರಲ್ಲ, ನೀವೇ ನೋಡ್ಕೊಂಡು ಬನ್ನಿ ಹೇಗಿದೆ ಗೋವಾ ಅಂತ.
ಗೋವಾ ಹೋಗೋ ತಪ್ಪೇನಿಲ್ಲ ಅಂತ ಎಲ್ಲ ಹೇಳ್ತಾರೆಲ್ಲ. ದೋಸ್ತರ ಮಾತ ಕೇಳಿ ಪ್ಲಾನ ಮಾಡಿದ್ಯಾ, ಮನ್ಯಾಗ ಸುಳ್ಳ ಹೇಳಿ ತಯಾರಾಗಿದ್ಯಾ, ಅಂದುಕೊಂಡಂಗಾಗೇ ಇಲ್ಲ, ಲಾಸ್ಟಿಗೆ ಕೈಯ ಕೊಟ್ಟಾರಲ್ಲ. ಕಾವು ಕಾವು ಕರಿತೈತಿ ಗೋವಾ, ಕಾವು ಕಾವು ಕರಿತೈತಿ ಗೋವಾ, ಗೋವಾ ಹೋಗೋ ತಪ್ಪೇನಿಲ್ಲ ಅಂತ ಎಲ್ಲ ಹೇಳ್ತಾರಲ್ಲ.
ಇಷ್ಟೇ ವಿಡಿಯೋ ಅಲ್ಲ, ನಾವೊಬ್ಬರು ಕಲಾವಿದ್ರ ಜೊತೆಗೆ ಹೋಯ್ದ್ವಿ. ಅಲ್ಲವ್ರ ಕಲೆ ಯಾವ ಥರ ವ್ಯಕ್ತಪಡಿಸಿದ್ರು ಅಂತ ನೋಡೋಣ ಬನ್ನಿ.
ಹಾ, ಹೇಳ್ರಪ್ಪ, ಹೇಳ್ರು.
ತಿನ್ನು ಶಿವ, ಏನೇ ಆಗ್ಲಿ ಕಲ್ಲಂಗಡಿ ತಿನ್ನು ಶಿವ.
ಏನಂದೆ? ಇನ್ನೊಂದ್ಸಲ ಹೇಳು.
ಹೃದಯ ಡಿಮ್ ಡಿಮ ಡಿಮ್ ಡಿಮ ಡಿಮ್ ಡಿಮ ಶಿವ.
ತಂದಾನೆ ತಾನೇ ತಾನೇ ತಂದಾನೆ ತಾನೇ ತಾನೇ. ನಮ್ಮ ಹೆಮ್ಮೆ, ನಮ್ಮ ಹೊಲ ನಮ್ಮ ಹೆಮ್ಮೆ, ನಮ್ಮ ಅಪ್ಪ ನಮ್ಮ ಹೆಮ್ಮೆ. ಜೈ ಕರ್ನಾಟಕ.
ಆ ಸೂಪರ್ ಅಣ್ಣ, ಹಂಸಲೇಖ ಅವ್ರ ಹೆಂಗ್ ಬರೆಯಲ್ಲ.
ಹಾಗೆ ಬಿ ಗೋವಾ ಬೀಚೆಲ್ಲ ಸುತ್ತಾಡಾದ್ಮೇಲೆ ಅಲ್ಲೇ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಗೋವಾ ಟೌನಲ್ಲಿ ರೌಂಡ್ಸ್ ಹೋದ್ವಿ. ಏನು ರೌಂಡ್ಸೋ ಏನೋ, ಎಲ್ಲಿ ನೋಡಿದ್ರು ಬರೀ ಎಣ್ಣೆ ಅಂಗಡಿಗಳೇ ಕಾಣ್ತವೆ.
ಅರ್ಥ ಆಯಿತು ಅನಿಸುತ್ತೆ.
ಹಾಗೆ ಗೋವಾ ಸುತ್ತಾಡ್ಕೊಂಡು ಹೋಗ್ಬೇಕಾದ್ರೆ ಅಲ್ಲೊಂದು ದೇವಸ್ಥಾನ ನೋಡಿದ್ವು. ಆ ದೇವಸ್ಥಾನ ನೋಡೋಕ್ಕೂ ಚೆನ್ನಾಗಿತ್ತು, ನೆಮ್ಮದಿನೂ ಸಿಕ್ತಂಗಾಯಿತು. ಅಲ್ಲೇ ಊಟ ನಮಗೆ ಅಡ್ಜಸ್ಟ್ ಆಗಲಿಲ್ಲ ಅಂತ ಹೇಳ್ಬಿಟ್ಟು ನೈಟ್ ಡಿನ್ನರಿಗೆ ಚಿಕನ್ ಕಟ್ ಮಾಡಿಸ್ಕೊಂಬಂದು ನಾವೇ ರೂಮಲ್ಲಿ ಚಿಕನ್ ಮಾಡ್ಕೊಂಡಿದ್ದು. ಒಳ್ಳೆ ಬ್ಯಾಟಿಂಗ್ ಆಡಿ ನೈಟ್ ಕ್ಲಬ್ ನೋಡೋಕ್ಕೆ ಬೀಚ್ ಹತ್ರ ಮತ್ತೆ ಬಂದ್ವಿ. ಅಲ್ಲಿ ಯಾವ ಥರ ನೈಟು ಯಾವ ಥರ ಇರುತ್ತೆ ನೋಡೋಣ ಬನ್ನಿ.
I'm one bottle down, P low mere saath mein. I'm one bottle down, P low mere saath mein. दिन में सोता हूँ, पार्टी करूँ रात में। I'm one bottle down, P low mere saath mein. दिन में सोता हूँ, पार्टी करूँ रात में। I'm feeling so good, my world is so round. I'm feeling so good, my world is so round. I wanna dance 'cause I'm one bottle down. I wanna dance 'cause I'm one bottle down. I wanna dance.
ಅಲ್ಲಿಂದ ನೈಟ್ ಶೋ ಮುಗಿಸ್ಕೊಂಡು, ನೈಟ್ ಶೋ ಏನೋ ಚೆನ್ನಾಗಿತ್ತು, ಮತ್ತು ರೂಮಿಗೆ ಹೋದ್ವಿ.
ಮತ್ತೆ ಬೆಳಿಗ್ಗೆ ಎದ್ದು ಬೇಗನೆ ಬೀಚ್ ಹತ್ರ ಹೊರಟೆ. ನನ್ನ ಜೊತೆ ಯಾರೂ ಬರಲಿಲ್ಲ. ನಾನು ಬಂದೆ ಇನ್ನು ಸೂರ್ಯನೇ ಬಂದಿರಲಿಲ್ಲ. ಆದರೂ ಬೆಳಿಗ್ಗಿನ ವ್ಯೂ ಚೆನ್ನಾಗಿತ್ತು.
ಇಲ್ಲೊಬ್ಬರು ಮೀನು ಹಿಡಿಯೋಕೆ ಬಲೆ ಹಾಕ್ತಿದ್ರು, ಅವರಿಗೂ ಮೀನು ಸಿಕ್ತು. ಅದು ಯಾವ ಮೀನು ಅಂತ ನೋಡ್ಕೊಂಬರೋಣ ಬನ್ನಿ. ಇದು ಯಾವ ಮೀನು ಅಂತ ನನಗೂ ಗೊತ್ತಿಲ್ಲ, ಏಕೆಂದರೆ ಅವ್ರನ್ನ ಕೇಳೋಣ ಅಂದರೆ ನನಗೆ ಕನ್ನಡ ಬಿಟ್ಟು ಬೇರೆ ಭಾಷೆ ಬರೋಲ್ಲ. ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಹಾಗೆ ಎಲ್ಲ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಕೊಂಬಿಟ್ಟು ನಮ್ಮ ಮುಂದಿನ ದಾರಿ ಹತ್ತ ಹೊರಟ್ವಿ. ಬಿಸಿಲು ಜಾಸ್ತಿ ಇದ್ರಿಂದ ಮಳೆ ಮೇಲೆ ನಡೆಯೋಕ್ಕೆ ಆಗ್ತಿರಲಿಲ್ಲ. ಗೋವಾಗೆ ಬಂದಿದ್ಮೇಲೆ ವೀಡಿಯೋ ಫೋಟೋ ಇಲ್ಲ ಅಂದರೆ ಹೆಂಗೆ ಹೇಳಿ.
ಜೀವ ಹೋದ ಬಳ್ಳಿಗೆ ನೀರೇಕೆ, ಲೂಟಿಯಾದ ಕೋಟೆಗೆ ಕಾವಲೇಕೆ, ನಾನೇ ಇರದ ನನ್ನಲ್ಲಿ ನೀನೇಕೆ? ಬುಟ್ಬೂಡೆ ಬುಟ್ಬೂಡೆ ನನ್ನಷ್ಟಕ್ ನನ್ ಬುಟ್ಬೂಡೆ ಕೇಳೆ, ಬುಟ್ಬೂಡೆ ಬುಟ್ಬೂಡೆ ನನ್ನಷ್ಟಕ್ ನನ್ ಬುಟ್ಬೂಡೆ ಕೇಳೆ.
ಬೀಚೆಲ್ಲ ನೋಡ್ಕೊಂಡಾದ್ಮೇಲೆ ಚರ್ಚ್ ನೋಡೋಣ ಅಂತ ಹೊರಟ್ವಿ. ಚರ್ಚ್ ನೋಡ್ಕೊಂಬಿಟ್ಟು ಅಲ್ಲೇ ಪಕ್ಕದಲ್ಲಿ ಒಂದು ದೇವಸ್ಥಾನ ಇತ್ತು. ಆ ದೇವಸ್ಥಾನ ನೋಡಿ ನೋಡೋಣ ಅಂತ ಹೊರಟ್ವಿ. ಆದರೆ ಅಲ್ಲಿ ಬೀಗ ಹಾಕಿತ್ತು ದೇವಸ್ಥಾನದ್ದು. ಸೊ ಅದರಿಂದ ಒಳಗಡೆ ಹೋಗೋಕ್ಕಾಗಲಿಲ್ಲ. ಅಲ್ಲಿಂದ ರೂಮಿಗೆ ಬಂದು ಫ್ರೆಶ್ ಅಪ್ ಆಗಿ ಬಸ್ ಹಿಡ್ಕೊಂಡು ರೈಲ್ವೆ ಸ್ಟೇಷನ್ ಕಡೆ ಹೊರಟ್ವಿ. ನಮಗೆ ಬೇಕಾಗಿದ್ದನ್ನೆಲ್ಲ ತಗೊಂಡು ರೈಲ್ವೆ ಸ್ಟೇಷನಿಗೆ ಬರೋಷ್ಟೊತ್ತಿಗೆ ಆಲ್ರೆಡಿ ಕತ್ತಲೆ ಆಗಿತ್ತು. ಟ್ರೈನ್ ಬರೋದು ಇನ್ನೂ ಒಂದು ಗಂಟೆ ಲೇಟ್ ಆಗುತ್ತೆ ಅಂತ ಅಂದರು. ನಮ್ಮನ್ನು ಗೋವಾದಿಂದ ಕಳ್ಸೋಕ್ಕೆ ಮಳೆ ಕೂಡ ಬರ್ತಾಯಿತ್ತು. ಆ ಗ್ಯಾಪಲ್ಲಿ ನಾವೊಂದು ರೀಲ್ಸ್ ಮಾಡಿದ್ವಿ.
ಹೌದೇನ್ಲಾ? ಹೌದೇನ್ಲಾ?
ಅಣ್ಣ ಪ್ರೀತಿಸೋದ್ ತಪ್ಪ?
ಎಷ್ಟೊತ್ಗಪ್ಪ?
ಲೋ, ಎಂತ ಫ್ರೆಂಡ್ ಅಲ್ಲ ನೀನು. ಬೋಡ ಫ್ರೆಂಡ್.
ರೀಲ್ಸ್ ಮಾಡಿ ಮುಗೀತು. ಟೈಮಲ್ಲಿ ಹನ್ನೆರಡು ಗಂಟೆ, ಟ್ರೈನ್ ಕೂಡ ಬಂತು. ನಿಮ್ಮ ಬ್ಯಾಚುಲರ್ ಲೈಫ್ ಎಂಜಾಯ್ ಮಾಡೋಕ್ಕೆ ಗೋವಾಗೆ ಬನ್ನಿ ಅಂತ ಹೇಳುತ್ತಾ, ಮತ್ತು ಹಾಗೆ ಅಲ್ಲಿ ನಡೆಯೋ ಸ್ಕ್ಯಾಮಿಂದ ಸ್ವಲ್ಪ ದೂರ ಇರಿ ಅಂತ ಹೇಳುತ್ತಾ ಈ ನನ್ನ ಪುಟ್ಟ ವಿಡಿಯೋವನ್ನು ಎಂಡ್ ಮಾಡ್ತಿದ್ದೇನೆ. ಈ ನನ್ನ ವಿಡಿಯೋದಲ್ಲಿ ಏನೇ ತಪ್ಪಿದರೂ ಕ್ಷಮಿಸ್ಬೇಕಂತ ಕೇಳು. ನಿಮ್ಮ ಪ್ರೀತಿ ಪ್ರೋತ್ಸಾಹ ಸದಾ ನಮ್ಮ ಮೇಲಿರಲಿ ಅಂತ ಹೇಳುತ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.